Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇದು ಮಂಗಳವಾರದ ಲಾಗ್. ಮಂಗಳವಾರದ ಲಾಗ್ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಮಂಗಳವಾರ ಏನೇನು ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಫ್ರೆಶ್ ಅಪ್ ಆಗಿ ಪಾತ್ರೆ ತೊಳೆಯೋಣ ಅಂತ ಹೇಳ್ಬಿಟ್ಟು ಪಾತ್ರೆ ತೊಳ್ಕೊಂಡು ಬಂದೆ. ಪಾತ್ರೆ ಸ್ವಲ್ಪನೇ ಇರೋದ್ರಿಂದ ಪಾತ್ರೆ ತೊಳ್ಕೊಂಬಂದೆ. ಅಡುಗೆ ಸಾಂಬಾರಿತ್ತು, ಆಮೇಲೆ ಮಾಡೋಣ ಅಡುಗೆನ ಅಂತ ಹೇಳ್ಬಿಟ್ಟು. ಅದಾದಮೇಲೆ ನವರಾತ್ರಿ ಪೂಜೆಗೆ ನನ್ನ ಮಗಳನ್ನ ಕರೆದಿದ್ರು ನಮ್ಮ ಏರಿಯಾದಲ್ಲಿ, ಕಳ್ಸೋಣ ಅಂದ್ಬಿಟ್ಟು ಸ್ನಾನ ಮಾಡಿಸಿ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಯಾಕಂದರೆ ಮಕ್ಕಳಿಗೆ, ಹೆಣ್ಮಕ್ಳಿಗೆಲ್ಲ ಪೂಜೆ, ಪಾದಕ್ಕೆಲ್ಲ ಪೂಜೆ ಮಾಡಿ ಕಳಿಸ್ತಾರೆ, ಇಲ್ಲಿ ಚೆನ್ನಾಗಿ ಮಾಡ್ತಾರೆ. ಅದಾದಮೇಲೆ ನೋಡಿ ರೆಡಿ ಮಾಡ್ತಾ ರೆಡಿ ಮಾಡಿದ್ದೀನಿ ನೋಡಿ, ಚೆನ್ನಾಗಿ ಕಾಣಿಸ್ತಿದ್ದಾಳೆ ನೋಡಿ ಫ್ರೆಂಡ್ಸ್. ರೆಡಿ ಮಾಡಿ ಕಳಿಸ್ದೆ. ಅದಾದಮೇಲೆ ಆ ಮನೆ ಹತ್ರ ಓಟ್ ಬರೋಣ ಅಂತ ಹೇಳ್ಬಿಟ್ಟು ಹೊರಟೆ. ಆ ಮನೆ ಹತ್ರ ಹೋಗ್ತಾಯಿದ್ದೀನಿ ನೋಡಿ. ಆ ಮನೆ ಹತ್ರ ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ ಆ ಮನೆ ಹತ್ರ ಹೋಗ್ತಾಯಿದ್ದೀನಿ. ಅದಾದಮೇಲೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬರ್ತಾಯಿದ್ದೀನಿ ನೋಡಿ. ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆ ಹತ್ರ ಬಂದೆ. ಬಂದಾದಮೇಲೆ ನಮ್ಮ ಗಿಡದಲ್ಲಿ ಸ್ವಲ್ಪ ಕನಕಾಂಬ್ರ ಹೂವು ಇದ್ದು ಬಿಡ್ಸೋಣ ಅಂತ ಹೇಳ್ಬಿಟ್ಟು ನೋಡಿ ಬಿಡಿಸ್ತಾ ಇದ್ದೀನಿ. ನಾಳೆ ಪೂಜೆಗೆ ನೋಡಿ ಬಿಡಿಸ್ತಾ ಇದ್ದೀನಿ. ಬಿಡ್ಸ್ಕೊಂಬಂದು ಕಟ್ಟೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡೆ ನೋಡಿ, ಕಟ್ತಾಯಿದ್ದೀನಿ. ನನ್ನ ಮಗ ವಿಡಿಯೋ ಮಾಡ್ತಿದ್ದ, ನಮ್ಮ ಮಾವ ಅಲ್ಲೇ ಕೂತಿದ್ರು. ಆದರೂ ನೀನು ಕಟ್ಟಮ್ಮ, ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿದೆ. ಅದಾದಮೇಲೆ ಮೀಶೋದಲ್ಲಿ ಒಂದು ಸರ ಬುಕ್ ಮಾಡಿದ್ದೆ, ಅದು ಬಂತು ನೋಡಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಸರ, ನನಗೆ ತುಂಬ ಇಷ್ಟ ಆಯಿತು. ನನ್ನ ತಂಗಿನೂ ಬುಕ್ ಮಾಡಿದ್ಲು, ಅವಳು ಗ್ರೀನ್ ಕಲರ್ ಬುಕ್ ಮಾಡಿದ್ಲು. ನನಗೆ ರೆಡ್ ಇಷ್ಟ ಆಯಿತು, ಅದಕ್ಕೋಸ್ಕರ ನಾನು ರೆಡ್ ಬುಕ್ ಮಾಡಿದ್ದೆ. ನನಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ನೋಡಿ. ಬೇಕಾದರೆ ಸಿಂಪಲ್ಲಾಗಿದೆ, ಕತ್ತಿಗೂ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ವಾಲೆನೂ ಬಂದಿದೆ ಇದಕ್ಕೆ ನೋಡಿ, ತುಂಬ ಚೆನ್ನಾಗಿದೆ. ಒಟ್ಟಿನಲ್ಲಿ ರೆಡ್ಡು ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಿದೆ. ನಿಮಗೂ ಬೇಕಂದರೆ ಬುಕ್ ಮಾಡ್ಕೊಳ್ಳಿ. ಅದಾದಮೇಲೆ ಸಂಜೆ ನಮ್ಮ ಮಾವು ಹೂವು ತಗೊಂಬಂದಿದ್ರು. ನೂರ ಎಂಬತ್ತು ಇನ್ನೂರು ರೂಪಾಯಿ ಅಂತ ಕೆ ಜಿ, ಒಂದು ಎರಡು ಕೆ ಜಿ ತಗೊಂಬಂದಿದ್ರು ನೋಡಿ, ಕಟ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ನಾನು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.